ಗೋದಾವರಿ ನದಿ ದಕ್ಷಿಣ ಭಾರತದ ಅತಿ ಉದ್ದದ ನದಿಯಾಗಿದೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರ್ಯಂಬಕೇಶ್ವರ ಪರ್ವತ ಶ್ರೇಣಿಯಲ್ಲಿರುವ ಬ್ರಹ್ಮಗಿರಿ ಪರ್ವತದಿಂದ ಈ ನದಿ ಹುಟ್ಟುತ್ತದೆ. ಸಮುದ್ರಮಟ್ಟದಿಂದ ಸುಮಾರು ಒಂಬೈನೂರ ಇಪ್ಪತ್ತು ಮೀಟರ್ ಎತ್ತರದಲ್ಲಿರುವ ತ್ರ್ಯಂಬಕೇಶ್ವರ ದೇವಸ್ಥಾನದ ಪವಿತ್ರ ಕೊಳವೇ ಗೋದಾವರಿಯ ಮೂಲಸ್ಥಾನವೆಂದು ಪರಿಗಣಿಸಲಾಗಿದೆ. ಈ ನದಿಯ ಮೂಲವೇ ಪವಿತ್ರ ಕ್ಷೇತ್ರವಾಗಿರುವುದರಿಂದಲೇ ಗೋದಾವರಿ ನದಿಯ ಆಧ್ಯಾತ್ಮಿಕ ಮಹತ್ವವು ಅಪಾರವಾಗಿದೆ. ಗೋದಾವರಿ ನದಿಯ ಒಟ್ಟು ಉದ್ದ ಒಂದು ಸಾವಿರದ ನಾನೂರ ಅರವತ್ತೈದು ಕಿಲೋಮೀಟರ್. ಈ ನದಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ರಾಜ್ಯಗಳ ಮೂಲಕ ಹರಿಯುತ್ತದೆ. ಕೊನೆಗೆ ಇದು ಬಂಗಾಳಕೊಲ್ಲಿಗೆ ಸೇರುತ್ತದೆ. ಇದರ ಜಲಾನಯನ ಪ್ರದೇಶವು ಮೂರು ಲಕ್ಷದ ಹನ್ನೆರಡು ಸಾವಿರದ ಎಂಟುನೂರ ಹನ್ನೆರಡು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು, ಭಾರತದ ಒಟ್ಟು ಭೂಪ್ರದೇಶದ ಸುಮಾರು ಹತ್ತು ಶೇಕಡ ಭಾಗವನ್ನು ಆವರಿಸಿದೆ. ಗೋದಾವರಿಯನ್ನು ಹಲವಾರು ಹೆಸರಿನಿಂದ ಕರೆದಿದ್ದಾರೆ. ವೃದ್ಧ ಗಂಗಾ, ದಕ್ಷಿಣ ಗಂಗಾ, ಕಾವ್ಯ ನದಿ, ರೈನ್ ಆಫ್ ಇಂಡಿಯಾ ಎಂಬ ಹೆಸರುಗಳಿಂದ ಈ ನದಿ ಸುಪ್ರಸಿದ್ಧವಾಗಿದೆ. ಪುರಾಣಗಳಲ್ಲಿ ಇದನ್ನು ತೆಲ್ಲಿವಾಹ ನದಿ, ಕವಿಗಳ ನದಿ ಎಂದು ಉಲ್ಲೇಖಿಸಲಾಗಿದೆ. ಈ ಎಲ್ಲ ಹೆಸರುಗಳು ಗೋದಾವರಿಯ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಸ್ಥಾನಮಾನವನ್ನು ಎತ್ತಿ ತೋರಿಸುತ್ತವೆ. ಗೋದಾವರಿ ನದಿಗೆ ಅನೇಕ ಉಪನದಿಗಳು ಸೇರುತ್ತವೆ. ಅವುಗಳಲ್ಲಿ ಪ್ರಮುಖವಾದವು ಇಂದ್ರಾವತಿ, ಪ್ರಾಣಹಿತ, ಮಂಜೀರಾ, ಹರಿದ್ರಾ. ಈ ಉಪನದಿಗಳು ಗೋದಾವರಿಯ ಜಲಪ್ರವಾಹವನ್ನು ಹೆಚ್ಚಿಸುವುದಲ್ಲದೆ ಹಲವು ಸಂಗಮಗಳನ್ನು ರೂಪಿಸಿ ಆಧ್ಯಾತ್ಮಿಕ ಕೇಂದ್ರಗಳಾಗಿ ಬೆಳೆದಿವೆ. ಗೋದಾವರಿ ನದಿ ತನ್ನ ದಡದಲ್ಲಿ ಅನೇಕ ಪ್ರಮುಖ ನಗರಗಳನ್ನು ಬೆಳೆಸಿದೆ. ನಾಶಿಕ್, ಔರಂಗಾಬಾದ್, ನಾಂದೇಡ್, ರಾಜಮಂಡ್ರಿ ಮುಂತಾದ ನಗರಗಳು ಗೋದಾವರಿಯ ನೆರವಿನಿಂದ ಸಮೃದ್ಧಿ ಪಡೆದಿವೆ. ಗೋದಾವರಿಯ ತೀರದಲ್ಲಿರುವ ಪವಿತ್ರ ತೀರ್ಥಸ್ಥಳಗಳು ಮತ್ತು ಧಾರ್ಮಿಕ ಕೇಂದ್ರಗಳು. ರಾಮಕುಂಡ, ಇದು ನಾಶಿಕ್ ನಗರದಲ್ಲಿದೆ. ಪುರಾಣಗಳ ಪ್ರಕಾರ ಶ್ರೀರಾಮನು ವನವಾಸದ ವೇಳೆ ಇಲ್ಲಿ ಸ್ನಾನ ಮಾಡಿದನೆಂದು ನಂಬಿಕೆಯಿದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಈ ಪುಣ್ಯಕ್ಷೇತ್ರದಲ್ಲಿ ಕುಂಭಮೇಳ ವಿಜೃಂಭಣೆಯಾಗಿ ನಡೆಯುತ್ತದೆ. ನಾಸಿಕ್ನ ತ್ರಿವೇಣಿ ಸಂಗಮವು ಅರುಣ, ಗೋದಾವರಿ ಮತ್ತು ವರುಣ ಎಂಬ ಮೂರು ನದಿಗಳ ಸಂಗಮವು ಆಧ್ಯಾತ್ಮಿಕ ಮಹತ್ವ ಪಡೆದಿದೆ. ತೆಲಂಗಾಣದ ಕಂದಕುರ್ತಿ ಸಂಗಮ ಗೋದಾವರಿ, ಮಂಜೀರಾ ಮತ್ತು ಹರಿದ್ರಾ ನದಿಗಳ ಸಂಗಮವು ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಅದೇ ರೀತಿ ನಾಸಿಕ್ ನಗರದ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು, ಅತಿ ಪವಿತ್ರ ಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ಭದ್ರಾಚಲಂ ಶ್ರೀರಾಮಚಂದ್ರ ದೇವಸ್ಥಾನ, ಬಾಸರ ಸರಸ್ವತಿ ದೇವಾಲಯ, ಪ್ರವರಸಂಗಮ ಮುಂತಾದ ಕ್ಷೇತ್ರಗಳು ಗೋದಾವರಿಯ ತೀರದಲ್ಲಿರುವ ಪುಣ್ಯಕ್ಷೇತ್ರಗಳಾಗಿವೆ. ಭಾರತದ ಪುಣ್ಯಭೂಮಿಯಲ್ಲಿ ಹರಿಯುವ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಜನ್ಮ ಪಾವನವಾಗುತ್ತದೆ ಎಂಬ ನಂಬಿಕೆಯಿದೆ.
ಗೋದಾವರಿ ನದಿಯ ಮೇಲೆ ಅನೇಕ ಪ್ರಮುಖ ಅಣೆಕಟ್ಟುಗಳು ನಿರ್ಮಾಣಗೊಂಡಿವೆ. ಗಂಗಾಪುರ ಅಣೆಕಟ್ಟು ಮಹಾರಾಷ್ಟ್ರದ ನಾಸಿಕ್ ಬಳಿ ಗೋದಾವರಿ ನದಿಯ ಮೇಲೆ ನಿರ್ಮಿಸಲಾದ ಒಂದು ದೊಡ್ಡ ಜಲಾಶಯ. ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಿರ್ಮಿಸಲಾಯಿತು. ಇದು ನಾಸಿಕ್, ಅಹಮದ್ನಗರ ಮತ್ತು ಔರಂಗಾಬಾದ್ ಜಿಲ್ಲೆಗಳಿಗೆ ನೀರಾವರಿ ಮತ್ತು ಕುಡಿಯುವ ನೀರನ್ನು ಒದಗಿಸುವ ಮರಾಠವಾಡ ನೀರಾವರಿ ಅಭಿವೃದ್ಧಿ ಯೋಜನೆಯ ಒಂದು ಭಾಗವಾಗಿದೆ. ನಾಂದೇಡ್ ವಿಷ್ಣುಪುರಿ ಬ್ಯಾರೇಜ್ ಇದು ಏಷ್ಯಾದ ಅತಿ ದೊಡ್ಡ ಲಿಫ್ಟ್ ನೀರಾವರಿ ಯೋಜನೆಯಾಗಿದೆ. ಜಯಕ್ವಾಡಿ ಅಣೆಕಟ್ಟು ಪೈಠಾನ್ ನಗರದಲ್ಲಿದೆ. ಇದು ಭಾರತದಲ್ಲಿನ ಅತಿ ದೊಡ್ಡ ಮಣ್ಣಿನ ಅಣೆಕಟ್ಟುಗಳಲ್ಲಿ ಒಂದು. ಪ್ರವಾಹ ನಿಯಂತ್ರಣ ಮತ್ತು ಬರ ನಿರ್ವಹಣೆಗೆ ಮಹತ್ವದ ಪಾತ್ರವಹಿಸುತ್ತದೆ. ಶ್ರೀರಾಮಸಾಗರ ಅಣೆಕಟ್ಟು ಪೋಚಂಪಾಡ್ ಎಂದು ಕರೆಯಲ್ಪಡುತ್ತದೆ. ತೆಲಂಗಾಣದ ನಿಜಾಮಾಬಾದ್ನಲ್ಲಿ ಗೋದಾವರಿ ನದಿಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಇದು ತೊಂಬತ್ತು ಟಿಎಂಸಿ ನೀರಿನ ಸಾಮರ್ಥ್ಯ ಹೊಂದಿದ್ದು ನಲವತ್ತೆರಡು ಗೇಟ್ಗಳ ಮೂಲಕ ನಿಯಂತ್ರಣ ಮಾಡುತ್ತದೆ. ಎರಡು ಪಾಯಿಂಟ್ ಐದು ಮಿಲಿಯನ್ ಎಕರೆ ಭೂಮಿಗೆ ನೀರಾವರಿ ಒದಗಿಸುವುದರ ಜೊತೆಗೆ ಮೂವತ್ತಾರು ಮೆಗಾವ್ಯಾಟ್ ಜಲವಿದ್ಯುತ್ ಉತ್ಪಾದಿಸುತ್ತದೆ. ಲಕ್ಷ್ಮೀ ಮತ್ತು ಸರಸ್ವತಿ ಕಾಲುವೆಗಳ ಮೂಲಕ ನೀರು ವಿತರಿಸಲಾಗುತ್ತದೆ. ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರಾರಂಭವಾದ ಈ ಯೋಜನೆಗೆ ಒಂದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ನೆಹರು ಅಡಿಪಾಯ ಹಾಕಿದರು. ಇದಕ್ಕೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶ್ರೀರಾಮಸಾಗರ ಯೋಜನೆ ಎಂದು ಮರುನಾಮಕರಣವಾಯಿತು. ಇಲ್ಲಿ ಪಕ್ಷಿಗಳು ವಲಸೆ ಬರುವುದರಿಂದ ಈ ಅಣೆಕಟ್ಟು ಇನ್ನೂ ಸೌಂದರ್ಯಮಯವಾಗಿ ಕಾಣುತ್ತದೆ. ಗೋದಾವರಿ ನದಿ ಜಲಾನಯನ ಪ್ರದೇಶವು ಸಮೃದ್ಧ ಜೈವ ವೈವಿಧ್ಯತೆಯನ್ನು ಹೊಂದಿದೆ. ತಡೋಬಾ ಅಂಧಾರಿ ವನ್ಯಜೀವಿ ಅಭಯಾರಣ್ಯ ಮಹಾರಾಷ್ಟ್ರದ ಚಂದ್ರಾಪುರ ಜಿಲ್ಲೆಯಲ್ಲಿ ಇರುವ ರಾಜ್ಯದ ಅತಿದೊಡ್ಡ ಹಾಗೂ ಹಳೆಯ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇದು ಪ್ರಸಿದ್ಧ ತಡೋಬಾ ಅಂಧಾರಿ ಹುಲಿ ಮೀಸಲು ಭಾಗವಾಗಿದ್ದು, ಇಲ್ಲಿ ಹುಲಿಗಳ ಜೊತೆಗೆ ವಿವಿಧ ವನ್ಯಜೀವಿಗಳನ್ನು ವೀಕ್ಷಿಸಬಹುದು. ತೇಗ, ಬಿದಿರು ಮತ್ತು ಮಹುವಾ ಮರಗಳ ಸಮೃದ್ಧ ಅರಣ್ಯವು ಈ ಪ್ರದೇಶದ ಸಸ್ಯವೈವಿಧ್ಯವನ್ನು ಹೆಚ್ಚಿಸಿದೆ. ಕೃಷ್ಣಾ ಗೋದಾವರಿ ಡೆಲ್ಟಾ ಪ್ರದೇಶ ಇಲ್ಲಿ ಅಪಾಯದಲ್ಲಿರುವ ಆಲಿವ್ ರಿಡ್ಲಿ ಸಮುದ್ರ ಆಮೆಗಳ ಗೂಡು ತಾಣವಾಗಿದೆ. ಕೊರಿಂಗ ಮ್ಯಾಂಗ್ರೋವ್ ಕಾಡುಗಳು ಆಂಧ್ರಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿರುವ ಕೊರಿಂಗ ವನ್ಯಜೀವಿ ಅಭಯಾರಣ್ಯದ ಭಾಗವಾಗಿವೆ. ಗೋದಾವರಿ ನದಿಯ ಮುಖಜ ಭೂಮಿಯಲ್ಲಿ ಹರಡಿರುವ ಈ ಮ್ಯಾಂಗ್ರೋವ್ ಕಾಡುಗಳು ಭಾರತದ ಅತಿದೊಡ್ಡ ಮ್ಯಾಂಗ್ರೋವ್ ಅರಣ್ಯಗಳಲ್ಲಿ ಒಂದಾಗಿ ಕರಾವಳಿ ರಕ್ಷಣೆ ಮತ್ತು ಜೀವವೈವಿಧ್ಯ ಸಂರಕ್ಷಣೆಯಲ್ಲಿ ಮಹತ್ವದ ಪಾತ್ರವಹಿಸುತ್ತವೆ. ಜಯಕ್ವಾಡಿ ಪಕ್ಷಿಧಾಮ ಮತ್ತು ನಂದೂರ್ ಮಾಧಮೇಶ್ವರ ಪಕ್ಷಿಧಾಮ ಸಾವಿರಾರು ಸ್ಥಳೀಯ ಮತ್ತು ವಲಸೆ ಪಕ್ಷಿಗಳ ಆವಾಸ ತಾಣವಾಗಿದೆ ಮತ್ತು ಅತಿ ಹೆಚ್ಚಾಗಿ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ನಾಸಿಕ್ ಸಮೀಪದಲ್ಲಿ ಗೋದಾವರಿ ನದಿ ತನ್ನ ಸೌಂದರ್ಯವನ್ನು ಹೆಚ್ಚಿಸುವಂತೆ ಎರಡು ಸುಂದರ ಜಲಪಾತಗಳನ್ನು ನಿರ್ಮಿಸುತ್ತದೆ. ಗಂಗಾಪುರ ಜಲಪಾತ ಕಲ್ಲಿನ ಬಂಡೆಗಳ ನಡುವೆ ಹರಿದು ಬರುವ ಅದ್ಭುತ ದೃಶ್ಯದಿಂದ ಮನಸ್ಸನ್ನು ಸಂತಸಗೊಳಿಸುತ್ತದೆ. ಸೋಮೇಶ್ವರ ಜಲಪಾತ ಹಾಲಿನಂತೆ ಬಿಳಿಯಾಗಿ ಧುಮುಕುವ ನೀರಿನಿಂದ ಪ್ರಸಿದ್ಧವಾಗಿದ್ದು, ಶಾಂತಿ ಮತ್ತು ಆನಂದವನ್ನು ಒದಗಿಸುತ್ತದೆ. ಈ ಜಲಪಾತಗಳು ಪ್ರಕೃತಿಯ ಸೌಂದರ್ಯವನ್ನು ಹತ್ತಿರದಿಂದ ಅನುಭವಿಸಲು ಬರುವ ಪ್ರವಾಸಿಗರಿಗೆ ಆಕರ್ಷಣೆಯ ಕೇಂದ್ರವಾಗಿವೆ. ಹರಿಯುವ ಜಲದ ಸದ್ದು ಮನಸ್ಸನ್ನು ಶಾಂತಗೊಳಿಸಿದರೆ, ಅದ್ಭುತ ದೃಶ್ಯಗಳು ಆತ್ಮಕ್ಕೆ ಹೊಸ ಉತ್ಸಾಹ ನೀಡುತ್ತವೆ.
ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರಲ್ಲಿ ರಚಿಸಲಾದ ಗೋದಾವರಿ ಜಲ ವಿವಾದ ನ್ಯಾಯಮಂಡಳಿ ಅಂತರರಾಜ್ಯ ನೀರಿನ ಹಂಚಿಕೆಗಾಗಿ ನಿಯಮಗಳನ್ನು ರೂಪಿಸಿತು. ಈ ನಿರ್ಣಯದಡಿ ಮಚ್ಕುಂಡ್ ಮತ್ತು ಪೆಂಚ್ ಸೇರಿದಂತೆ ಒಟ್ಟು ಎಂಟು ಅಂತರರಾಜ್ಯ ನೀರಾವರಿ ಯೋಜನೆಗಳಿಗೆ ಅನುಮತಿ ನೀಡಲಾಗಿದೆ. ಗೋದಾವರಿ ನದಿ ಕೇವಲ ಜಲಮಾರ್ಗವಲ್ಲ, ಅದು ದಕ್ಷಿಣ ಭಾರತದ ಜನಜೀವನದ ಜೀವನಾಡಿ. ಮಹಾರಾಷ್ಟ್ರದಲ್ಲಿ ಹುಟ್ಟಿ ಅನೇಕ ರಾಜ್ಯಗಳಿಗೆ ನೀರು, ಕೃಷಿ, ವಿದ್ಯುತ್, ಸಂಸ್ಕೃತಿ ಹಾಗೂ ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತಾ ಸಾಗುವ ಈ ನದಿ ದಕ್ಷಿಣ ಗಂಗಾ ಎಂದೇ ಪ್ರಸಿದ್ಧಿಯಾಗಿದ್ದಾಳೆ. ಸಮಾಜ, ಆರ್ಥಿಕತೆ ಮತ್ತು ಧಾರ್ಮಿಕ ಪರಂಪರೆಗಳಿಗೆ ಶಾಶ್ವತ ಆಧಾರವಾಗಿ ಉಳಿದಿರುವ ಗೋದಾವರಿ ನದಿ ಭಾರತದ ಹೆಮ್ಮೆಯ ನದಿ ವ್ಯವಸ್ಥೆಯಾಗಿದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನೆಲ್ನಲ್ಲಿ ಸಂಜೆ ಆರು ಗಂಟೆಗೆ ಬರುವ ಭಾರತದ ನದಿಗಳ ಸರಣಿಯಲ್ಲಿ ಪ್ರತಿದಿನವೊಂದು ನದಿಗಳನ್ನು ಪರಿಚಯಿಸುತ್ತೇವೆ. ನಿಮ್ಮ Spardha three sixty YouTube channel ಅನ್ನು ಬೆಂಬಲಿಸಿ. ಧನ್ಯವಾದಗಳು.